ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಲ್ ಎಗಳಿಗೂ ಬರೆದು ಕೊಡದೇ ರೂಲಿಂಗ್ ಪಾರ್ಟಿ ಅವರಿಗೆ ಬರೆದು ಕೊಡದೇ ಗೊತ್ತೈತ ಸುರೇಶ್ ಗೌಡ ತಿಳ್ಕೋ ನೀನು ಸ್ವಲ್ಪ ಸರ್ ಅವ್ರದ್ದು ಮಾಡಿದ ತಪ್ಪುಗೆ ನಮಗೆ ಯಾಕ ಪನಿಶ್ಮೆಂಟ್ ಸರ್ ನಮ್ಮ ಪಾರ್ಟಿವರ ಮಾಡಿರ್ಬಹುದು ನಮಗೆ ಯಾಕ ಮನಿಶ್ಮೆಂಟ್ ಹೇಳ್ತಿದಿಲ್ಲ ನೆನ್ನೆ ಹೇಳ್ತಿದೀಯಲ್ಲ ಸರ್ ಅನ್ಯಾ ನಿಮಗೂ ಪದ ಪದಾಮೇಲೆ ಎಲ್ಲರೂ ಕೊಟ್ಟಿರಲ್ಲ ನಮರಿಬ್ರು ಬಾದಾಮಿ ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರೆ ನಾವು ಕೂತ್ಕೊಳ್ಳಿ ರೀ ನೀವು ನೀವು ಬಗ್ಸಿದವು ಎಕ್ಸ್ಪೆಲ್ವಾಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೆಲ್ ಆದ್ರೆ ಏನು ಸರ್ ಅದಕ್ಕೆ ನೀವು ಯಾಕೆ ಬೈತೀರ ಅಲ್ಲ ಅವ್ರು ಅವರು ಸರ್ ಅವ್ರು ಎಕ್ಸ್ಪೆಕ್ಟ್ ನೀವು ಯಾಕೆ ಬೈದಿರ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೆಲ್ ಅವ್ರ ಅವರು ಶಾಸಕರಾದಾರೆ ಮಂತ್ರಗಳೇ ನಿಮ್ಮನು ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದರಲ್ಲ ನಮ್ಮನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡ್ರು ಸನ್ಮಾನಿ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ ಎಕ್ಸ್ಪೈಲ್ ಮಾಡಿದ್ರು ಹೌದು ಯಾರು ಎಕ್ಸ್ಪೈಲ್ ಮಾಡ್ತಾರೋ ಅವ್ರ ಮುಖ್ಯಮಂತ್ರಿ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿ ಇಂದ ನೀವು ಪಾರ್ಟಿ ಇಂದ ಆಗದು ಬಿಜೆಪಿ ಇಂದ ಎಕ್ಸ್ಪೈಲ್ ಮಾಡ್ಬಿಟ್ಟಿದ್ದಾರೆ ನೀವು ಒಂದು ವಸಪಕ್ಷ ಮಾಡಿದೀವಿ ಚೀಪಿನಿಸ್ಟ್ ಆಗಬೇಕಂದ್ರೆ ನಾನ್ ಅಡ್ಜಸ್ಟ್ಮೆಂಟ್ पॉलिटिकल પાર્ટી ಮಾಡ್ತೀವಿ ಈಗ ಇತ್ನಾಳ ಅವರೇ ಒಂದು ವಸಪಕ್ಷ ಮಾಡಿದೀವಿಪ್ಪಾ ಓಕೆ ಮಂತ್ರಿಗಳೇ ಸನ್ಮಾನ್ ಅಧ್ಯಕ್ಷರೇ ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ पॉलिटिकल પાર્ટી ಮಾಡ್ಕತ್ತೀವಿ ನಮ್ಮ પાર્ટીದಿಂದ ಏನಾದ್ರೂ ಬಿಜೆಪಿ ಗೆ ನಷ್ಟ ಆಗಬಾರದು ಅಂತ ಅಂಜಲಕತ್ತೀವಿ ನಿಮಗೆ ಲಾಭ ನಿಮಗ್ ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಾದ್ರೂ ನೀವು ಮುಖ್ಯಮಂತ್ರಿ ಆಗುದಿಲ್ಲ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಆಗ್ತದೆ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಅದರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಓಟ್ ವಿರೋಧಿ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಕೂಡ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪಟ್ಟಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೇಶದ ಎಲ್ಲಾ ಜನ ಮಾಡವ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು ಓಟ್ ಬೇಡ ಅಂತ ಹೇಳ್ದವ್ ನಾನೇ ಬಿಟ್ರಿ ಅದ್ರಾಗ ಇವರು ದಿವಾಗಿ ಏನ್ ಇಲ್ಲಿ ಅವ್ರು ಒಟ್ಟು ಬೇಡತ್ ಹೇಳ್ದವ್ ನಾನೇ ಏನು ಅದ್ಕೇನ ಭಯ ಇಲ್ಲ ಅಂಜಿಕಿಲ್ಲಾ ಏನು ಯಾರದು ಬಿಡೇ ಇಲ್ಲ ಆಯ್ತು ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟು ಎಲೆಕ್ಷನ್ನಲ್ಲಿ ನೀವು ಸೂರ್ಣ ಸೂರ್ಣವಾಗಿ ಸೋಲ್ತೀರಿ ಅವ ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಅನ್ನೋರ ಅಮ್ಮವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದು ಕುಂಡ್ರು ಭಾಳ ಸಂತೋಷ ಭಾಳ ಸಂತೋಷ ಇಲ್ಲ ನೀವು ಯಾರು ಇಂಟರಲ್ಲಿ ಯಾವ ಪಾರ್ಟಿಯವ್ರು ಹೇಳಿ ಎರಡು ಸಾವಿರದ ಇಪ್ಪತ್ತು ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರುತ್ತದೆ ನೂರು ಸತ್ಯ ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಎತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪೆಲ್ಡ್ ಮೆಂಬರ್ ಆಫ್ ದಿ ಬಿಜೆಪಿ ಜೆ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ನೀವೇನಾದ್ರು ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ದರೂ ಇರಬಹುದು ಮನೆ ಅಧ್ಯಕ್ಷರೇ ಈಗ ಕೋರಮ್ ಕಡಿಮೆ ಆದಾಗ ಜೆ ಡಿತ್ಕೊಳ್ಳಿ ಕೋರಂ ಏನಾದ್ರು ಕಡಿಮೆ ಆದ್ರೆ ಜೆಡಿಎಸ್ ಮತ್ತೆ ಕೇಳಲ್ವಾ ತಾವು ಯಾರು ಇಲ್ಲ ಇಲ್ಲ ನಾವು ಮತ್ತೆ ನೀವು ಶಾಸಕರಾಗಿ ಓದ್ ತಗೊಂಡಾಗ ಶಾಸಕರಾಗಿ ಮೇಲೆ ನೀವು ನೀವೊಂಥರ ಅಸ್ಪೃಶ್ಯ ತರ ಆಗ್ಬಿಟ್ಟಿದಿರಿ ಸಿದ್ಧಾಂತ ನಮ್ಮ ಹತ್ರ ಇದೆ ನಾನು ಪಕ್ಷ ಜನತಾ ಜೆಡಿಎಸ್ ಪಕ್ಷ ಕಟ್ಟಿದವನು ನಾನು ಚೇರ್ಮನ್ ಆದವನು ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ ನೀವು ಇಲ್ಲಿ ನೀವು ನೋಡಿ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಅಧ್ಯಕ್ಷನಾಗಿರುವಾಗ ಐವತ್ತೊಂಬತ್ತು ಸ್ಥಾನ ಡಿ ಎಸ್ ಅದಾದ್ಮೇಲೆ ಈಗ ಎಷ್ಟೀರಿ ಹದಿನೆಂಟು ಹದಿನೆಂಟಿಗೆ ಬಂದಿದ್ದೀರಿ ಮುಂದಿನ ಸಾರಿ ಎರಡು ಮೂರು ಅದಾದರೂ ಆಗ್ಬೋದು ಮರ್ಜಾದರೆ ಆಗ್ಬೋದು ಬಿಜೆಪಿ ಜೊತೆ ಪಿ ಜೊತೆ ಮರ್ಜಾದರೂ ಆಗ್ಬೋದು ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ ಯಾಕಂತಂದರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿ ಆ ಗೊಂದಲ ನಿವಾರಣೆ ಮಾಡಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ರು ಮರ್ಜಿ ಬಿಡಿ ಸುಮ್ಮನೆ ಏ ಬಾಬು ನೀನು ಸಲಹೆ ಮಾಡೋದು ದೇವೇಗೌಡರಿಗೆ